ಕ್ಷೇತ್ರದ ವಿರುದ್ಧ ಸಾಕಷ್ಟು ಆರೋಪಗಳು ಕೇಳಿ ಬಂದಿತ್ತು. ಅದರ ಬೆನ್ನಲ್ಲೇ ಒಂದಷ್ಟು ಜೈನ ಸಮುದಾಯದವರು ಭಟ್ಟಾರಿಕ ಸ್ವಾಮೀಜಿಗಳು ಬಂದು ವೀರೇಂದ್ರ ಹೆಗ್ಗಡೆ ಅವರಿಗೆ ಸನ್ಮಾನ ಮಾಡಿದ್ದಾರೆ. ನಾವು ನಿಮ್ಮ ಬೆಂಬಲಕ್ಕೆ ಇರ್ತೀವಿ ಅಂತ ಹೆಗ್ಡೆಯವರು ಕೂಡ ಇವತ್ತು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಡೀಟೇಲ್ಸ್. ಮತ್ತೆ ಮತ್ತೊಂದು ಕಡೆಗೆ ಗಿರೀಶ್ ಮಟ್ಟಣ್ಣನವರೀಗ SIT ಕಚೇರಿಗೆ ಬಂದಿದ್ದಾರೆ. ಅವರ ಬಳಿ ಇರುವಂತಹ ದಾಖಲೆಗಳು ಯಾವ್ದ್ರ ಬಗ್ಗೆ ಆಗಿರಬಹುದು ಅಂತ.
ಸೌಖ್ಯ, ಹೌದು. ಇವತ್ತು ಧರ್ಮಸ್ಥಳ ಮತ್ತು ಬೆಳ್ತಂಗಡಿಯಲ್ಲಿ ಅನೇಕ ಕ್ಷಿಪ್ರ ಬೆಳವಣಿಗೆಗಳು ಆಗಿದೆ, ಪ್ರಮುಖ ಬೆಳವಣಿಗೆಗಳಾಗಿದೆ. ಬೆಳ್ತಂಗಡಿ SIT ಕಚೇರಿಯಲ್ಲಿ ಅನೇಕ ಅಚ್ಚರಿ ಡೆವಲಪ್ಮೆಂಟ್ಗಳು ಆಗಿರೋದನ್ನ ಗಮನಿಸ್ತಾ ಇದ್ದೀವಿ. ಇದರ ಜೊತೆಗೆ ಧರ್ಮಸ್ಥಳದಲ್ಲಿ ಕಳೆದ ಅನೇಕ ದಿನಗಳಿಂದ ಸಾಕಷ್ಟು ಜನ, ಸಾಕಷ್ಟು ಸಂಘಟನೆಗಳು, ವಿವಿಧ ಪಕ್ಷಗಳು ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರಿಗೆ ಬೆಂಬಲವನ್ನ ಕೋರಿ ನೈತಿಕ ಸ್ಥೈರ್ಯವನ್ನು ತುಂಬುವ ದೃಷ್ಟಿಕೋನದಿಂದ ಅನೇಕ ಜನ ಬಂದು ತಮ್ಮ ಬೆಂಬಲವನ್ನ ನೀಡ್ತಾ ಇದ್ದಾರೆ. ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಕೂಡ ಒಂದು ಬಹಳ ದೊಡ್ಡ ಬೆಳವಣಿಗೆ ಆಗಿದೆ. ರಾಜ್ಯ ಮತ್ತು ಅಂತಾರಾಜ್ಯದಿಂದ ಸಾವಿರಾರು ಸಂಖ್ಯೆಯಲ್ಲಿ ಜೈನ ಸಮುದಾಯದವರು ಇವತ್ತು ಒಂದು ಮೆರವಣಿಗೆಯನ್ನು ಮಾಡಿರುವಂಥದ್ದು, ಜಾಥವನ್ನ ಹಮ್ಮಿಕೊಂಡಿರುವಂಥದ್ದು. ದೇವಳದ ಮುಖ್ಯ ದ್ವಾರದಿಂದ ದೇವಸ್ಥಾನದವರೆಗೂ ಕೂಡ ಆ ಜಾಥಾ ಸಾಗಿ ಬಂದಿದೆ. ಆ ಬಳಿಕ ವೀರೇಂದ್ರ ಹೆಗ್ಡೆ ಅವರನ್ನ ಭೇಟಿ ಮಾಡಿದ್ದಾರೆ. ನಮ್ಮ ಬೆಂಬಲ ನಿಮ್ಗೆ ಇದೆ ಅನ್ನುವಂಥದ್ದನ್ನ ಸೂಚನೆ ಕೊಟ್ಟಿದ್ದಾರೆ. 15 ಭಟ್ಟಾರಕ ಸ್ವಾಮೀಜಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ರು, ಅವರು ಬೆಂಬಲವನ್ನ ಕೋರಿದ್ದಾರೆ. ಈ ಒಂದು ಕ್ಷಣದಲ್ಲಿ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ನಿಜಕ್ಕೂ ಸಾಕಷ್ಟು ಭಾವುಕರಾದರು. ಯಾಕಂದ್ರೆ ಇಷ್ಟು ದಿನ ಅಥವಾ ಇಷ್ಟು ವರ್ಷಗಳಿಂದ ಸಾಕಷ್ಟು ಡೆವಲಪ್ಮೆಂಟ್ಗಳು ಆಗ್ತಾ ಇದೆ, ಆರೋಪ ಪ್ರತ್ಯಾರೋಪಗಳು, ವಾದ ವಿವಾದಗಳು ಎಲ್ಲವಿದ್ದ ಸಂದರ್ಭ ಅವರು ಶಾಂತತೆಯನ್ನೇ ಕಾಪಾಡಿದ್ರು, ಯಾವುದಕ್ಕೂ ಕೂಡ ಪ್ರತಿಕ್ರಿಯೆಯನ್ನು ಅವರು ನೀಡ್ತಾ ಇರಲಿಲ್ಲ. ಸೊ ಇವತ್ತು ಅವರು ಮನಬಿಚ್ಚಿ ಮಾತನಾಡಿದ್ದಾರೆ, ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಅನೇಕ ವಿಚಾರಗಳನ್ನ ಕೂಡ ಹೇಳಿದ್ದಾರೆ. SIT ತನಿಖೆ ಸದ್ಯ ತನಿಖೆ ಇದೆ, ಹಾಗಾಗಿ ನಾವು ಮಾತನಾಡಬಾರದು, ಅದು ತಪ್ಪಾಗುತ್ತೆ, ಅದೇ ಸೂಚನೆ ಕೂಡ ಇದೆ, ಹಾಗಾಗಿ ಅದರ ಬಗ್ಗೆ ನಾವು ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಸಾಕಷ್ಟು ಜನ ನಮಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಒಂದು ರೀತಿ ಪ್ರಸ್ತುತ ಬೆಳವಣಿಗೆಯ ಬಗ್ಗೆ ಒಂದು ಆಕ್ರೋಶ ಅಥವಾ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ, ಪ್ರತಿಭಟನೆಗೆ ತಯಾರಿದ್ದಾರೆ, ಅನೇಕ ಹೆಣ್ಣು ಮಕ್ಕಳು ನೋವು ಪಡ್ತಾ ಇದ್ದಾರೆ, ಭಕ್ತರು ವೇದನೆಯನ್ನ ಪಡ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ ಹೇಳಿದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಶಾಂತಿ ಕಾಪಾಡಬೇಕು, ಶಾಂತತೆಯನ್ನ ಉಳಿಸ್ಕೊಂಡು ಹೋಗ್ಬೇಕು, ತನಿಖೆ ಆಗ್ತಾ ಇದೆ, ಧರ್ಮ ಖಂಡಿತವಾಗ್ಲೂ ಅಂತಿಮವಾಗಿ ಗೆಲ್ಲುತ್ತೆ, ಇದು ಧರ್ಮ ಗೆಲ್ಲುವ ಸೂಚನೆ ಅನ್ನುವಂಥ ರೀತಿಯಲ್ಲಿ ಬಹಳ ಭಾವುಕತೆಯಿಂದ ಅವರ ಒಂದು ಮಾತನ್ನ ಅವರು ಹೇಳಿರೋದು, ಅವರ ಪ್ರತಿಕ್ರಿಯೆಯನ್ನು ಅವರು ನೀಡಿರೋದು ಬಹಳ ಖುಷಿಯಿಂದ, ಬಹಳ ಸಂತಸದಿಂದ ಇದನ್ನ ಹಂಚಿಕೊಂಡಿರುವಂತದ್ದು. ಮತ್ತು ಅವರಿಗೆ ಸನ್ಮಾನವನ್ನ ಕೂಡ ಇವತ್ತು ಮಾಡಲಾಗಿದೆ, ಗೌರವವನ್ನ ಕೂಡ ಸಲ್ಲಿಸಲಾಗಿದೆ. ಇದರೊಂದಿಗೆ ಇನ್ನು ಕಂಟಿನ್ಯೂಸ್ ಆಗಿ ನಾಳೆ ಆಗಿರ್ಬೋದು, ನಾಡಿದ್ದು ಆಗಿರ್ಬೋದು, ಬೇರೆ ಬೇರೆ ಸಂಘಟನೆಗಳು ಬರ್ತಾ ಇರೋದನ್ನ ನಾವು ಗಮನಿಸಬಹುದು. ಬೆಂಬಲವನ್ನ ಸೂಚಿಸಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಸಹಿತ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರಿಗೆ ಬೆಂಬಲವನ್ನ ಸೂಚಿಸಿ ಸಾಕಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಹೋಗ್ತಾ ಇದ್ದಾರೆ. ವಾಹನ ಜಾಥಾಗಳಾಗ್ತಾ ಇದೆ, ಅನೇಕ ವಾಹನಗಳಲ್ಲಿ ಬರ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಬಂದು ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಮತ್ತು ಸೆಪ್ಟೆಂಬರ್ 1ನೇ ತಾರೀಕು ಬಿಜೆಪಿಯ ಒಂದು ಸಮಾವೇಶ ಕೂಡ ಅಲ್ಲಿ ನಡೀಲಿಕ್ಕಿರುವಂತದ್ದು. ಭಾನುವಾರ ಜೆಡಿಎಸ್ ಕೂಡ ಬಂದು ಜೆಡಿಎಸ್ ನ ಕುಮಾರಸ್ವಾಮಿ ಅವರು, ದೇವೇಗೌಡರು ಕೂಡ ಬರುವಂತ ನಿರೀಕ್ಷೆಗಳು ಇದೆ. ಅವರು ಬಂದು ತಮ್ಮ ಒಂದು ಬೆಂಬಲವನ್ನ ಸೂಚಿಸಿ ಕ್ಷೇತ್ರದ ಪರ ನಾವಿದ್ದೇವೆ ಅನ್ನುವಂತ ರೀತಿಯಲ್ಲಿ ಅವರು ಕೂಡ ನಿಲ್ಲಕ್ಕಿದ್ದಾರೆ. ಇದು ಇವತ್ತು ಧರ್ಮಸ್ಥಳದ ಆದಂತಹ ಒಂದು ಬೆಳವಣಿಗೆ. ಇನ್ನು belthangady SIT ಕಚೇರಿಗೆ ಬರೋದಾದ್ರೆ ಬೆಳಗಿನಿಂದಲೂ ಕೂಡ ಇಲ್ಲಿ ಸಾಕಷ್ಟು ಕ್ಷಿಪ್ರ ಬೆಳವಣಿಗೆಗಳು ಆಗ್ತಾ ಇದೆ, ಯಾರು ಊಹೆ ಮಾಡದ ರೀತಿಯಲ್ಲಿ. ಪ್ರಮುಖವಾಗಿ ಇವತ್ತು ಬೆಳಿಗ್ಗೆ ಸುಜಾತಾ ಭಟ್ ಅವರಾಗಿರ್ಬೋದು, ಆ ಬಳಿಕ ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಿರ್ಬೋದು, ಲಾಯರ್ ಜಗದೀಶ್ ಆಗಿರ್ಬೋದು, girish mattannavar ಎಲ್ಲರೂ ಕೂಡ ಇವತ್ತು ಒಂದೇ ಕಡೆ ಸೇರಿದ್ದಾರೆ. ಒಂದೇ ಕಡೆ ಸೇರಿದ್ದಾರೆ ಅಂದ್ರೆ ಒಟ್ಟೊಟ್ಟಿಗೆ ಅಲ್ಲ, ಅವರು ಬೇರೆ ಬೇರೆ ಸಮಯದಲ್ಲಿ ಬಂದಿರುವಂತದನ್ನ ಗಮನಿಸಬಹುದು. ಬೆಳಗ್ಗೆ ಹೋಗಿರುವಂತಹ ಸುಜಾತಾ ಭಟ್ ಅವರು ಇನ್ನೂ ಕೂಡ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಧ್ಯಾಹ್ನದವರೆಗೂ ಕೂಡ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆಯನ್ನ ಮುಗಿಸಿ ಆ ಬಳಿಕ SIT ಕಚೇರಿಗೂ ಕೂಡ ಹೋಗಿ ಬಂದಿದ್ದಾರೆ. ಇದು ಬಹಳ ಆಶ್ಚರ್ಯಕ್ಕೆ ಕಾರಣವಾಗಿದೆ. ಏನಿದರ ಉದ್ದೇಶ, ಇದರ ಹಿನ್ನೆಲೆ ಏನು ಅನ್ನುವಂಥದ್ದು ಕೂಡ ಬಹಳ ಕುತೂಹಲ ಕಾರಣವಾಗಿರೋದು. ಈ ಬೆನ್ನಲ್ಲೇ ಲಾಯರ್ ಜಗದೀಶ್ ಕೂಡ ಇವತ್ತು ವಿಚಾರಣೆಗಂತ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹಾಜರಾಗಿದ್ದಾರೆ. ಅವರ ವಿರುದ್ಧ ಸಾಮಾಜಿಕ ಜಾಲತಾಣ ಅಂದ್ರೆ ಅವರ ಫೇಸ್ಬುಕ್ ಖಾತೆಯಲ್ಲಿ ಪ್ರಚೋದನಕಾರಿ ಹೇಳಿಕೆಯನ್ನ ನೀಡಿದ ಕಾರಣಕ್ಕೋಸ್ಕರ ಅವರ ವಿರುದ್ಧ ಒಂದು ಪ್ರಕರಣವನ್ನ ದಾಖಲು ಮಾಡಲಾಗಿತ್ತು. ಪ್ರಭಾಕರ್ ಗೌಡ ಅನ್ನುವಂಥವರು ದೂರು ನೀಡಿದ್ರು. ಸೊ ಅದರ ವಿಚಾರಣೆಗಾಗಿ ಅವರು ಭದ್ರತೆಯೊಂದಿಗೆ ಇಲ್ಲಿಗೆ ಆಗಮಿಸಿದ್ದಾರೆ. ಇದಾದ ಬಳಿಕ girish mattannavar, ಯಾಕಂದ್ರೆ girish mattannavar ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಾಪತ್ತೆಯಾಗಿದ್ದಾರೆ, ಊರಲ್ಲಿಲ್ಲ ಅನ್ನುವಂಥ ರೀತಿಯ ಒಂದಿಷ್ಟು ವಿಚಾರಗಳು ಇತ್ತು. ಆದ್ರೆ ಇವತ್ತು ಇವರು ನೇರ ನೇರವಾಗಿ SIT ಕಚೇರಿಗೆ ದಿಢೀರ್ ಭೇಟಿ ನೀಡಿರೋದು. ಒಂದ್ ಕಡೆಯಿಂದ ಮಹೇಶ್ ಶೆಟ್ಟಿ ತಿಮರೋಡಿ ದಿಢೀರ್ ಭೇಟಿ ನೀಡಿದ್ರೆ ಗಿರೀಶ್ ಮಟ್ಟಣ್ಣನವರನ್ನ ಪ್ರಣವ್ ಮೋಹಂತಿ ಅವರೇ ಬರೋದಕ್ಕೆ ಹೇಳಿದ್ದಾರೆ. ಯಾಕಂದ್ರೆ ಈ ಹಿಂದೆ ಇವರೊಂದು ಮೇಲ್ ಮಾಡಿದ್ರು, ಈ ಪ್ರಕರಣ ಸಂಬಂಧ, ನೂರಾರು ಶವಹೂತ ಪ್ರಕರಣಕ್ಕೆ ಸಂಬಂಧ ನನ್ನ ಹತ್ರ ಸಾಕಷ್ಟು ದಾಖಲೆಗಳು ಇದೆ, ಅದನ್ನ ನಾನು ನಿಮಗೆ ಸಲ್ಲಿಕೆ ಮಾಡ್ತೀನಿ, ನಂಗೊಂದು ಅವಕಾಶವನ್ನ ಕೊಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ. ಹಾಗಾಗಿ ಇವತ್ತು ಪ್ರಣವ್ ಮೋಹಂತಿ ಅವರು ಒಂದು ಬುಲಾವನ್ನ ನೀಡಿದ್ರು. ಅದಕ್ಕೆ girish mattannavar ಕೂಡ ಹಾಜರಾಗಿದ್ದಾರೆ. ಈಗಾಗಲೇ ಅವರು SIT ಕಚೇರಿಗಳ ಒಳಗೆ ಹೋಗಿ ಸುಮಾರು 1 ಗಂಟೆ ಕಳೆದಿದೆ. ಅನೇಕ ದಾಖಲೆಗಳನ್ನು ಅವರ ಮುಂದೆ ಇಡ್ಲಿಕ್ಕಿದ್ದಾರೆ ಅನ್ನುವಂತ ಒಂದು ವಿಚಾರ ಕೂಡ ಇದೆ. ಒಂದಿಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಆದ್ರೆ ಒಂದಿಷ್ಟು ವಿಡಿಯೋಗಳನ್ನ ಕೂಡ ಅವರು ತೋರಿಸ್ತಾರೆ ಅನ್ನುವಂತ ಮಾಹಿತಿ ಇದೆ. ಸೊ ಇದು ಬಹಳ ಕುತೂಹಲ ಕಾರಣವಾಗಿದೆ. ಸೌಖ್ಯ.
ಓಕೆ, thank you Aditya ಮಾಹಿತಿಗೆ.